ಉತ್ತರ ಭಾರತದಲ್ಲಿ ಅತಿ ಹೆಚ್ಚು ಧಾರ್ಮಿಕ ಕೊಡುಗೆಗಳನ್ನು ಕೊಟ್ಟವರಲ್ಲಿ ಕೆಳದಿ ಶಿವಪ್ಪ ನಾಯಕ ಮತ್ತವರ ವಂಶದ ರಾಜರು ಪ್ರಮುಖರು. ಹೀಗಿರುವಾಗ ಇತಿಹಾಸಕಾರರ ನಿರ್ಲಕ್ಷ್ಯಕ್ಕೆ ಒಳಪಟ್ಟು ಕೆಳದಿ ಸಾಮ್ರಾಜ್ಯದ ಶಾಸನವೊಂದು ಉತ್ತರ ಪ್ರದೇಶದ ಕಾಶಿಯಲ್ಲಿ ಬಟ್ಟೆ ಒಗೆಯಲು ಕಾಲು ಸಂಕವಾಗಿರುವುದು ದುರಂತವೇ ಸರಿ.
ಇದು ಕಪಿಲಧಾರ ಸರೋವರ ಅಂತೇಳಿ ನೋಡಿ, ಕೆಳದಿ ಅರಸರ ಕನ್ನಡದ ಶಾಸನ ಸ್ಪಷ್ಟವಾಗಿದೆ, ಶಿವಪ್ಪ ನಾಯಕನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅಂತೇಳಿ. ಆ ನೋಡಿ, ಆ ಎಲ್ಲಿಯ ಕಾಶಿ ಎಲ್ಲಿಯ ಕೆಳದಿ, ಸುಮಾರು ನಾನೂರು ವರ್ಷಗಳ ಹಿಂದಿನ ಕನ್ನಡದ ಶಾಸನ ಇವತ್ತು ಈ ಕಪಿಲಧಾರ ಸರೋವರ ಅಂತಕ್ಕಂಥ ಒಂದು ಆ, ಕಾಶಿ ಪಟ್ಟಣದಲ್ಲಿ ಸಿಕ್ಕಿದೆ. ಇದನ್ನು ಪೂರ್ತಿ ಏನ್ ಕಾಣ್ತಾ ಇದೆ, ಕೆಳದಿ ಅರಸರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದು ಶಿವಪ್ಪ ನಾಯಕನ ಹೆಸರು ಈ ಕನ್ನಡ ಶಾಸನ ಕಾಣ್ತಾ ಇದೆ. ಇದು ಕನ್ನಡಿಗರಾಗಿರ್ತಕ್ಕಂಥ ನಮ್ಗೆ ಹೆಮ್ಮೆ. ಈ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರದ ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ರಕ್ಷಣಾ ಪ್ರಾಧಿಕಾರ ಏನಿದೆ ಇವೆಲ್ಲವೂ ಕೂಡ ಇದನ್ನ ಒಂದು ಬೆಳಕಿಗೆ ತರಬೇಕು ಮತ್ತು ಶಾಸನವನ್ನು ಕಾಪಾಡಬೇಕಾಗಿದೆ. ನೋಡಿ, ಸ್ಪಷ್ಟವಾಗಿದೆ, ಶ್ರೀ ಶಿವಪ್ಪ ನಾಯಕ ಮತ್ತು ಕುಟುಂಬ, ಸ್ಪಷ್ಟವಾಗಿರ್ತಕ್ಕಂಥ ಕನ್ನಡದ ಶಾಸನ. ಇದ್ರ ಬಗ್ಗೆ ಅಧ್ಯಯನ ಆಗ್ಬೇಕು ಮತ್ತು ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದನ್ನು ಗುರುತಿಸಬೇಕಾಗಿದೆ ಮತ್ತು ಈ ಶಾಸನವನ್ನ ರಕ್ಷಿಸಬೇಕಾಗಿದೆ. ನೋಡಿ, ಇದು ಯಾವ ತರ ಅಂದ್ರೆ ಆ ಕಡೆ ಈ ಕಡೆ ದಾಟ್ಲಿಕ್ಕೆ ಸಾರ್ವೆ ಹಾಕಿದಂಗೆ ಹಾಕಿದ್ದಾರೆ ಈ ಶಾಸನವನ್ನು. ಇದು ನಿಂತಿರ್ತಕ್ಕಂಥ ಶಾಸನ ಬಿದ್ದಿದೆ. ನೋಡಿ, ಇಲ್ಲಿ ಮತ್ತೊಂದು ಶಾಸನ ಇದೆ, ಇದು ಕೂಡ ಕನ್ನಡ ಶಾಸನ. ಇದ್ರ ಮೇಲೆ ಏನಾಗಿದೆ ಅಂದ್ರೆ ಸಿಮೆಂಟ್ ಅನ್ನು ಹಾಕಿ ಬಳಿದ್ ಬಿಟ್ಟಿದ್ದಾರೆ, ಹಾಗೆ ಯಾವುದು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಮತ್ತೊಂದು ಕನ್ನಡ ಶಾಸನ ಈ ಕೊಳದಲ್ಲಿ ಇದೆ.